ಕೆಂಪಕ್ಕ ಏನು ಸುಬ್ಬಣ್ಣ ಕಳಿಸೇ ಬಿಟ್ಟಲ್ಲ, ಓಲಿ ಸುಮ್ಮನಿರವ ಬಾಲಿ ಮುಣ್ಣಾಕ. ಅಲ್ಲ ಕಣ್ ಮಗ, ಹೇಳ್ತೀಯ ಅದು ಎಲ್ಲಿ ಪತೆ ಮಾಡ್ಕೊಂಡು ನನ್ನ ಮಗ ಬಂತವು ಓದ್ತವು ಹೆಂಗಿರ್ಬೇಕು ಅಂತ ಗೊತ್ತಾಗಕ್ಕಿಲ್ಲ ಅವ್ನ ಬಾಯಲ್ಲಿ ಮುಣ್ಣಾಕ. ಹೆಂಗೆ ಸರಪ್ ತಕೊಂಡು ಕುಡ್ಕೊಂಡು ಯಾವ ಥರ ನಾಟಕ ತೆಗೆದ್ಬಿಟ್ಟ ನೋಡು ಲೋಪರ್ ನನ್ನ ಮಗ. ನನಗೆ ಓಸಿ ಕೋಪತ್ನಿಲ್ಲ ನನಗೆ. ಅಲ್ಲ ಉಣ್ಣಕ್ಕೂ ಬಿಡ್ನಿಲ್ಲ ಒಯ್ಕಳನ್ನ ಪಾಪ ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿದ್ರು ಗೋಳು ಅನ್ಕೊ ಕುತ್ಕೊಬಿಟ್ನಲ್ಲ. ಕುಡ್ದ್ಬಿಟ್ಟ ಅಳೋದು, ಅವ್ರ ನೆನ್ಸ್ಕೊಂಡು ಕುಡ್ದ್ಬಿಟ್ಟ ಮಗ ಅಳೋದು. ಅಷ್ಟು ಪ್ರೀತಿ ಇದ್ದರೆ ಕುಡಿದಂಗೆ ಅಳ್ಬೇಕಪ್ಪ. ಕುಡ್ದ್ಬಿಟ್ಟು ಅಳಕ ಅವನೇ ಆಗ್ಬೇಕು. ಕಲಿ ಬರ್ನೆ ಕಲ್ತವನೇ ಸುಮ್ಕಿರು, ನನಗೆ ಓಸಿ ಕೋಪ ತಕಿಲ್ಲ ನನಗೆ, ನೀನು ಏನಾರ ಅನ್ಕೊಬಿಡು. ಕುಡ್ದ್ಬಿಟ್ಟು ಕಿಡ್ದ್ಬಿಟ್ಟು ಹಿಂಗೆ ಆಡಾಡ್ಕೊಂಡ್ರೆ ನನಗೆ ಭಾಳ ಕೋಪ ಬರ್ತದೆ ಕಣ್ ಕಮ್ಲಿ ನನಗೆ. ಅಲ್ಲ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಹೋಗ್ದಾನೆ ಬಿಟ್ಟು ಚೆನ್ನಾಗೇ ಇದ್ದೆ. ಮೊನ್ನೆ ನಾನು ಚೆನ್ನಾಗಿತ್ತಿತ್ತಿಲ್ವ, ಉಣ್ಣ ಹೊತ್ತು ನಾನು ಕುಡ್ಕೊ ಬಂದಿರೋದು ನೋಡು. ಅದಕ್ಕೆ ಹೋಗ್ಗ ಸಮಯ ಸಗು ನೀನು, ನಾನು ಬರ್ತೀನಿ ಅಂದ್ಬಿಟ್ಟು ಅದಕ್ಕೆ ಹಂಗೆ ಅಂತಿದ್ದು ನಾನು. ಅಯ್ಯ ಅದು ಏನು ಅಣ್ಣಂಗೆ ಬುದ್ಧಿ ಕಲ್ತಿದ್ದ ಸುಮ್ಕಿರೋದಕ್ಕೆ ಅದು. ಅಲ್ಲ ಬಂತವು ಓದ್ತವು ಹೆಂಗಿರ್ಬೇಕು ಅಂತ ಗೊತ್ತಾಗಕ್ಕಿಲ್ವ, ಚೂರು ಬುದ್ಧಿ ಇಲ್ಲಕ್ಕ ಸುಮ್ಕಿರಿ. ಅಯ್ಯ ಹಂಗೆ ಕಣ್ ಮಗ, ಇವು ನಿಮ್ಮ ಪದ್ಮೂರು ಮಗನ ಕಾರ್ನಾರಲ್ಲಿ ಕುಡ್ದ್ಬಿಟ್ಟು ಓಸಿಯ ಉಣ್ಣಕ್ಕೆ ಪುಟ್ನ ಮಾರಾಯ, ಉಣ್ಣಕ್ಕೆ ಪುಟ್ನ ತಾಯಿ. ಏನು ಕುಡಿದ್ಬಿಟ್ಟು ಸುಮ್ಮನೆ ಏನೇನೋ ಏನೇನೋ ಬೊಗಳೋದು ಬಾಯಿಗೆ ಬಂದಂಗೆ. ಅಯ್ಯ ನನಗಂತೂ ಎಲ್ಲೂ ಕರ್ಕೊಂಡು ಹೋಗೋಕೆ ಇಷ್ಟ ಇಲ್ಲ ನನಗೆ. ನನಗೆ ಹುಚ್ಚು ಬಂದಂಗೆ ಆಗ್ಬಿಡ್ತದೆ ಕಣವ ಇವ್ನು ಕರ್ಕೊಂಡು ಹೋಗೋಕ್ಕೆ ನನಗೆ. ಅಯ್ಯ ಅಣ್ಣದು ಏನಂಗೆ ಬುದ್ಧಿ ಕಲ್ತಿದ್ದಾನೆ ಏನೋ ಕತೆ ಸುಮ್ಕೇರಿ ಏನು ಚಂದ್ವ. ಅಯ್ಯ ಅಲ್ಲಿ ಎಲ್ಲವ ಹೊಸಿ ಜನ ಕೇಳಲಿಲ್ಲ ಕನಸ್ಕೆ ನನಗೆ. ಕರ್ನಾರಿ ಆಗ್ಬಿಟ್ಟು ಹೋದ್ಮೇಲೆ ನಮ್ಮೂರವರು ಯಾಕೆ ನಿಮ್ಮ ಅಣ್ಣ ಕುಡ್ದದ ಕುಡ್ದದ ಯಾಕೆ ಹಂಗೆ ಆಡ್ತಿತ್ತು, ಊಟ ಉಣ್ಣಕ್ಕೂ ಬಿಡ್ದಂಗೆ ಹಂಗೆ ಆಡ್ತಿತ್ತಲ್ಲ ಹಂಗೆ ಹಿಂಗೆ ಅನ್ಕೊಂಡು ಹೊಸಿ ಟೀಕೆ ಮಾಡ್ತಿದ್ದಿಲ್ಲ ನಮ್ಗೆ ಆಗ್ದಿರ್ದಾರೆಲ್ಲವ. ನನಗಂತೂ ನಿಜವಾಗ್ಲೂ ಹೊಸಿ ಬೇಜಾರಾಗ್ಲಿಲ್ಲ ಕನತ್ಕೆ ನನಗೆ. ಹಂಗ ಬುದ್ಧಿ ಕಲಿಯೋದು ಅಣ್ಣ ಯಾಕಂಗೆ ಕಲ್ತ್ಕೊಂಡ, ಆಗೆಲ್ಲ ಜಾಸ್ತಿ ಹಂಗಿತ್ತಿತ್ತಿಲ್ಲ. ಸರಿ ಕಂದ್ಬಿಡು ಪ ಎಸದಿ ಓಸಿ ಕುಡಿದ್ಬಿಟ್ಟು ಒಸಿ ಹೊಟ್ಟೆ ಉರ್ಸಿದ್ ಕೇಳು ಕಂಬ್ಲಿಯೇ ಕಂಬ್ಲಿಯ ಮನೆ ತಗ ಬತ್ತಿದ್ಲು ಆಗ ಕುಡಿದ್ಬಿಟ್ಟು ಚರ್ ಚರಂಡಿಲೆಲ್ಲ ಬಿತ್ಕತ್ತಿದ ಕಣವ, ನೀವು ಬತ್ತಿದ್ದಿಲ್ಲ ಆಗ ಜಾಸ್ತಿಯೇ. ಓಸಿ ಅತ್ತೆ ಇಲ್ಲ ಐತಿತ್ತಿಲ್ಲ ಒಂದು ಹತ್ತು ವರ್ಷ ಆಗ ಆಗ ಒಸಿ ಕುಡಿದ್ಬಿಟ್ಟು ಹೊಟ್ಟೆ ಉರ್ಸ್ತಿದ್ನ. ಅಯ್ಯೋ ನಾನಾಗಿರೋದ್ಕೆ ಅನ್ಕೊಟ್ಟು ಹೊಡೆದಾಡ್ಕೊಂಡು ಬಾಳಿನ ಸುಮ್ಕಿರು, ಬೇರೆದಾಗಿರೋ ಅವ್ನಿಗಳಿಗೂ ಇರ್ತಿದ್ದಿಲ್ಲ. ಅವ್ನು ಕೊಟ್ಟು ಹೊಡೆದಾಡ್ಕೊಂಡು ಯಾರು ಸಾಯ್ತಿದ್ದವರು. ಈಗ ಬೆಂಕಿ ಕದ್ದು ಯಾವ ಬುದ್ಧಿ ಅಂತ ಕಲ್ತಿದ್ದಾನ ಅವನು. ಎಲ್ಲರೂ ಹೋಗಾಗ ಊರಲ್ಲಿ ಗನ್ಗಂಭೀರವಾಗಿ ಇರ್ತಾನೆ, ಜಾಸ್ತಿ ಹಂಗೆ ಕುಡಿಯೋಕಿಲ್ಲ. ಏನಾರೇ ಎಲ್ಲಾರೇ ಓದ್ತಾವು ಬಂತಾವು ಶುರು ಮಾಡ್ಕೊಬಿಡ್ತಾರಲ್ಲ. ಆ ಬೈಕಳ್ನ ಉಣ್ಣಕ್ಕಾರು ನೆಮ್ಮದಿ ಕೊಟ್ನ, ಅದಕ್ಕೆ ಇನ್ನು ಪತ್ತೆ ಮಾಡ್ಕೊಬಿಟ್ಟಾನೆ ಅಂಗಡಿಯ. ಇನ್ನು ಕುಡ್ಕೊಬಂದು ಕುಡ್ಕೊಬಂದು ಕುಣಿತಾನೆ ಓಲಿ ಅಂದ್ಬಿಟ್ಟು ಅದಕ್ಕೆ ಕಳಿಸಿದ್ದು. ಹೋಗ್ಕಾಯ್ತು ಸುಮ್ಕಿರಿ, ನಾಳೆ ನಾಡ್ದು ತಳಾರ್ಕೆ ಹೋಗಿ ಏನಲ್ಲಿ ಏನು ಮಾಡಬೇಕಾಗಿತ್ತು. ಅಯ್ಯೋ ಕೆಂಪಕ್ಕ ಹೋಗು ನೀನು, ಹೆಂಗಂತ ನೋಡು ಹೋಗಾಗ ಅವ್ರು ಹೋಗಾಗಂಟವೇ ಹೊಂಟೋಕಾಯ್ತು ಸುಮ್ಕಿರು ಸುಮ್ಕಿರು ಅಂದ್ಬಿಟ್ಟು ಈಗ ನಾಡ್ದು ಹೋಗೋದ ಅಂತಿದೀಯಾ. ಪಟೇಲಪ್ಪ ನನ್ನ ಇನ್ನು ಕೆಲಸ ಕರ್ಕೊಳಕಿಲ್ಲ ಕನಕ ಅವನು.
ಆವತ್ತೇ ಏನು ಗಿಂಜಾಡೋನು ಏನಮ್ಮ ನೀನು, ವಾರಕ್ಕೆ ಒಂದು ದಿವ್ಸ ಕೆಲಸ ಮಾಡ್ತೀ, ಬಾಕಿ ದಿವ್ಸಕ್ಕೆ ರಜಾ ತಕತೀಯಲ್ಲಮ್ಮ ನೀನು, ಹಂಗೆ ಹಿಂಗೆ ಅನ್ಕೊಂಡು ಏನು ಗಿಂಜಾಡೋನು ಏನು ಪುಕ್ಸಟ್ಟೆ ಸಂಬಳ ಕೊಡೋ ನಂಗೆ, ಏನು ನಾನು ಹೋಗ್ದವರು ಸಂಬಳ ಕೊಡೋ ನಂಗೆ ಆಡ್ತಿದ್ದ ಕನಕ. ಹೋಗ್ಬೇಕು ನನ್ನ ಕೆಲಸಕ್ಕೆ. ಅಲ್ಲಾರ ಯಾಕ ವರ್ಷಂಬತ್ ಕಾಲನೇ ಕೆಲಸ ಸಿಗ್ತದೆ, ಬೇರೆ ಕಡೆ ಸಿಕ್ಸ್ಕೊಡ್ತಾರ. ಅಯ್ಯೋ ಮಾಡ್ತೀವಿ ಅನ್ನೋರ್ಗೆ ಯಾಕೆ ಕೆಲಸ ಇಲ್ಲ, ಸುಮ್ಕಿರು ಕರೀತಾರಂತೆ, ಕಳೆ ನಟ್ಟಿ ಕರೀತಾರೆ, ಹೋದ್ರಾಯ್ತ ಸುಮ್ಕಿರು. ಅದಕ್ಕೆ ಹಂಗೆ ಅಡಿಗೆ ನೀನು. ಓ ನಿನ್ನ ತಂಗಿ ಏರ್ಸ್ಕೊಳಕ್ಕಾಯ್ತಿಲ್ವಾ ಕೆಂಪಕ್ಕ? ನೋಡ್ದೆ ನಿನ್ನ ತಂಗಿ ಹೆಂಗೆ ಹೋದ್ಲು ಗಂಗೆ ಅಂದ್ಬಿಟ್ಟು ಇರು ಇರು ಅಂತ ಅಷ್ಟು ಹಿಂಸೆ ಮಾಡಿದ್ರು ಓದ್ಲು. ಬದುಕಾಡೋರ್ ಬುದ್ಧಿ ಹಂಗೆ, ನಮ್ಮ ಬುದ್ಧಿಗಳು ಹಿಂಗೆ. ಅಯ್ಯೋ ಅಯ್ಯೋ ಸುಮ್ಮನೆ ಕೂತ್ಕೋ ಬಾಯಿ ಮುಚ್ಕೊಂಡು. ಅವಳು ಆಡಬೇಕು ಅವಳು. ಅಲ್ಲ ಬುದ್ಧಿ ಬೇಡವ ಮನ್ಸನ್ಗೆ, ಬುದ್ಧಿ ಬೇಡವ ಹೇಳು? ಒಂಚೂರಾರ ತಿಳುವಳಿಕೆ ಅನ್ನೋದು ಇರ್ಬೇಕು ತಾನೇ. ಏನು ಅಷ್ಟೊಂದು ಹಿಂಸೆ ಮಾಡ್ತಾರೆ. ಅಯ್ಯೋ ತಡಿದ್ದೆ ಬಿಡೋದ ಅನ್ಕೊಂಡು ಇರೋಳು ನೋಡು ಯಸದಿ. ಅಯ್ಯೋ ಒಸಿ ಹಿಂಸೆ ಮಾಡಿದ್ಬತ್ಕೆ ಹಂಗ್ತಾನೆಯೇ ಆ ಪಾಟಿ ಹಿಂಸೆ ಮಾಡಿದ್ರು ತಡ್ ನಮ್ಮ ಮುತ್ಕಿನೂ ಯಾಕಂಗೆ ಹಿಂಸೆ ಮಾಡೋದು? ನಮ್ಮ ಮುತ್ಕಿನ ನಮ್ಮ ಅಣ್ಣ ಇಲ್ಲವ, ಅವ ಅಕ್ಕೋರೆಲ್ಲ ಹಿಂಸೆ ಮಾಡ್ತಾರೆ ಅಂದನೇ ಫೋನ್ ಮಾಡಿ ಹೇಳ್ತೀವಿ ತರಕಾರಿ ಅಂಗಡಿಯವನಿಗೆ ಅಂತ. ಹಂಗೂ ಮಾದೇವನ ಗೋವಿಂದಂಗೆ ಅನ್ನಿಲ್ವ ಅವ್ನು ಸಂಕುರನ್ ಫೋನ್ ಮಾಡಿ ಹೇಳ್ತೀವಿ, ಇರಿ ಚಿಕ್ಕಮ್ಮ ನೀವು ಇದ್ಬಿಟ್ಟು ಆರಾಮಾಗಿ ಬನ್ನಿ ಅಂತ ಅಂದ ಮಾದೇವನ ಕನತ್ಕೆ. ನನ್ನ ಮಗ ಹಂಗೆ ಅನ್ನಿಲ್ವ, ಹಂಗಂತಲ್ಲವ ಮಾದೇವ, ಇರೋ ಇರೋ ಚಿಕ್ಕಮ್ಮ ನೀನು ಇರಿ ನೀವು, ನಾನು ಫೋನ್ ಮಾಡಿ ಹೇಳ್ತೀನಿ ಅಂತವ. ಅಯ್ಯೋ ಏನಂಗೆ ಆಡಾಳೋ ಅವ್ವ, ಏನಾರು ಮಾಡ್ಕೊಳ್ಳ ಹಾಕವ. ಅಲ್ಲಿಗೂ ಬರ್ನಿಲ್ವ ನಮ್ಮ ಹೊಟ್ಟೆ ನಮ್ಮ ಅವ್ವ ರೊಟ್ಟಿಗೂ ಬೋವ ಬಾ ಧೂಪ ಹಾಕ್ಬಿಟ್ಟು ಬಂದ್ಬಿಡುವೆ, ಬಂದ್ಮೇಲೆ ಬೇಕಾರೆ ನಾನು ವಾಪಸ್ ಬರ್ತೀನಲ್ಲ, ತಿಂಡಿ ಗಿಂಡಿ ಬೇಯಿಸ್ಕೊಡ್ತೀನಿ ಅಂತ ಅಂದೆ. ಹಂಗೂ ನಾನು ಬರೋಕಿಲ್ಲ ಕನಕ, ನಾನು ಬರೋಕಿಲ್ಲ ಅನ್ಕೊಂಡು ಬರ್ನಿಲ್ಲ. ಅವರು ನೋಡು ಒಂದು ಧೂಪ ಹಾಕಕ್ಕೂ ಬರ್ನಿಲ್ವಲ್ಲಕ್ಕ. ಅದೇ ಕಕ್ಕ ಹಿಂಗೆ ಬುದ್ಧಿ ಕಲ್ತಿದಾರು. ಈಗ ಗಂಡಸ್ರು ಹೆಂಗಸ್ರು ಮಾಡೋದ ಗಂಡಸ್ರು ಕಂಡಿದಾರವ, ಯಾಕಕ್ಕ ಹಿಂಗೆ ಬರೋಕಿಲ್ಲ ಹಂಗೆ ಹಿಂಗೆ ಅಂತಿದ್ರು. ಅವ್ರು ಇರ್ತಿರು ಒಂದು ಮಾತು ಕೇಳನುವಿಲ್ಲ ಕಣ್ಮಗ ಅವ್ರುವೆ, ಅವ್ರು ಎಲ್ಲಕ್ಕಿಂತ ಹೆಚ್ಚು. ಆ ಪಾಟಿ ತಿಂಡಿ ಬೇಯಿಸ್ಕೊಂಡು ಏನು ಒಂದೊಂದು ಅಂಡೆ ಕಣ್ಮಗ, ಚಕ್ಲಿ ಒಂದು ಅಂಡೆ, ನಿಪ್ಪಿಟ್ಟು ಒಂದು ಅಂಡೆ, ಕೋಡ್ಬಳೆ ಒಂದು ಅಂಡೆ, ಕಜ್ಜಾಯ ಕರ್ಜಿಕಾಯಿ ಒಂದು ಮಾಡವ್ರೆ ಒಂದು ಬಿಟ್ಟವ್ರೆ ಅನ್ನೋಗಿಲ್ಲ ಕಣ್ಮಗ. ಒಂದಾರೆ ನಾನು ಹಂಗುವೆ ಕೊಟ್ಟಾರೇನೋ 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 ಅನ್ಕೊ ಕಾದು ಕಾದು ಸಾಕಾಯ್ತು ಕಣ ಎಸದಿ. ಒಸಿ ಕಾಯ್ಕೊಂಡು ಕೂತ್ಕೊಳ್ಳಿಲ್ಲ ನಾನು. ಇವರು ಬೊಮ್ಮಿ ಹೋಗೋದ ಅಂತಾರೆ, ನಾನು ಇರಿ ಹೋಗ್ಕಾಯ್ತದೆ ಇರಿ ಹೋಗ್ಕಾಯ್ತದೆ ಅಂತೀನಿ. ನಾನು ಕೊನೆಗೆ ನೋಡೋದ ತಡ ಅಂದ್ಬಿಟ್ಟು ಬೋವ ಬರ್ತೀವಿ ಕಣ್ರವ ಅಂದರೆ ಸರಿ ಅದಕ್ಕೆ ಹೋಗ್ಬಿಟ್ಟು ಬನ್ನಿ ಅಂತ ಕುಂತಾರೆ. ಒಂದು ಕವರ್ಗೆ ಹಾಕ್ಬಿಟ್ಟು ಒಂದೊಂದು ಇಷ್ಟು ಇಷ್ಟನಾರೇ ಒಂದೊಂದು ನಾಲ್ಕು ನಾಲ್ಕು ನಾರೇ ಕೊಡ್ನಿಲ್ವಲ್ಲ ಅಂತ ನನ್ಗೆ ಒಸಿ ಕೊರಗ್ತಾ ಇದ್ದಾನೆ ಅವತ್ತಿಂದನೂ. ನಮ್ಮ ಅವ್ವನೇ ಇದ್ದಿದ್ರೆ ನಮ್ಮ ಅವ್ವ ನಿಜವಾಗ್ಲೂ ನಮ್ಮನ್ನ ಕಾ ಕೊಡ್ದಾನೆ ಹಂಗೆ ಇದು ಮಾಡ್ತಿದ್ಲವ, ಏನು ಕೊಡ್ದಾನೆ ಕಳಿಸ್ತಿದ್ಲ ನಮ್ಮವ್ವ ನಿಜವಾಗ್ಲೂ.
ನನಗಂತೂ ಭಾಳ ಬೇಜಾರಾಗೋಯ್ತು ಕಣವ. ನನಗೆ ಹೊಸಿ ಬೇಜಾರಾಗ್ಲಿಲ್ಲ ನನಗೆ ಅವತ್ತು. ಇನ್ನಂತೂ ನಾನು ಹೋಗೋಕ್ಕಿಲ್ಲ ಕಣ್ಮಗ, ನನಗಂತೂ ಹೋಗೋದೇ ಬೇಡ ಅನ್ಸ್ಬಿಡ್ತು. ಅಯ್ಯೋ ಅದಕ್ಕೆ ಸುಮ್ಕಿರ, ಅವ್ರ ಮಕ ಏನು ನೋಡ್ಬೇಕು? ಅದಕ್ಕೆ ಅತ್ತೆಗೂ ಮಾವನಿಗೂ ಧೂಪ ಹಾಕ್ಬೇಡ್ದ? ಮಾವ ಪಾಪ ನಿಮ್ಮ ಮೇಲೆ ಜೀವ ಮಡಿಕೊಂಡಿತ್ತು. ಸುಮ್ಮನಿರಿ. ಅಯ್ಯೋ ಮಾಡಿದ ಪಾಪ ಆರ್ದವ್ರ ಬಾಯ್ಲಿ ಅಂತ ಅವ್ರವ್ರ ಕರ್ಮ ಅವ್ರು ಅನ್ಭವಿಸ್ಕೊಳ್ಳಿ, ಅವ್ರು ಇಟ್ಟುಣ್ತಾರೆ. ಯಾರು ತಿಂದ್ರು ತಿಪ್ಕೆಯ, ಅದನ್ನ ಅರ್ಥ ಮಾಡ್ಕೋಬೇಕು ಅಷ್ಟೇ. ಮುಂಡೆವು ಏನು ಮಾಡಿರಿ? ಅಲ್ಪ ಬುದ್ಧಿ, ಅಲ್ಪ ಬುದ್ಧಿ ಎಲ್ಲ ಕಣವ. ಅದ್ಯಾಕಂಗ ಆಡೋಳು? ನಾವು ಚುಂಚಂಗಿರಿಗೆ ಹೋಗ್ನಿಲ್ವ ಸದಿ, ಕರ್ಕೊಂಡು ಹೋಗ್ನಿಲ್ಲ ಅಂದ್ಬಿಟ್ಟು ಇವಳು ನಮ್ಮ ರಶ್ಮಿ ಫೋಟೋ ತೆಗ್ದು ಸ್ಟೇಟಸ್ಗೆ ಹಾಕ್ಬಿಟ್ಟಾಳೆ. ಆ ಸ್ಟೇಟಸ್ ನೋಡ್ಬಿಟ್ಟು ಹಿಂಗೆ ಕರ್ಕೊ ಹೋಗ್ನಿಲ್ವಲ್ಲ, ಅವರೆಲ್ಲ ಹೋಗಕ್ಕೆ ಜಾಗ ಆಯ್ತು, ನಮಗೆ ತಿಂತೀವಿ ಅನ್ಕೊಂಡಂಗೆ ಮುರ್ತ್ಕೊಂಡಾರೆ. ಮುರ್ತ್ಕೊಳ್ಳ ಹಾಕು ಇನ್ನೇನು. ನೀವು ನೀ ಹೇಳಂಗೆ ಯಾಕೆ ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಬೇಜಾರು ಮಾಡೋದು? ವರ್ಷಕ್ಕೊಂದ್ಸತಿ ಕರೀತಾರೆ. ಮಾರ್ಲಮ್ಮಿ ಹಬ್ಬದಲ್ಲಿ ಹೋಗೋದು, ಹೋಗ್ಬಿಟ್ಟು ಎಡೆ ಮುಂದ್ಗಡೆ ಧೂಪ ಹಾಕ್ಬಿಟ್ಟು ಕರೆದು ಬರೋದು. ಇನ್ನೇನು, ನಮ್ಮ ಅಪ್ಪನಿಗೆ ನಮ್ಮ ಅವ್ವನಿಗೆ ಧೂಪ ಹಾಕ್ಬೇಕಂತ ಕರ್ತವ್ಯ ನಮ್ದಲ್ವ, ಅಷ್ಟು ಮಾಡೋದು. ಬೇರೆದಕ್ಕೆಲ್ಲ ತಲೆಗೆಡ್ಸ್ಕೊಳ್ಳೋದು ಬೇಡ ಅಷ್ಟೇ ಕಣದ್ಕೆ. ಅವ್ರ ಮಕ್ಕಗಳು ನೋಡ್ಕೋಬೇಕು ಅಷ್ಟೇ. ಅದಕ್ಕೆ ಇವಳು ಬರ್ನಿಲ್ಲ ಗಂಗೆ, ಅವಳು ಬರ್ದವದೇ ಸರಿ ಆಯ್ತು ಒಟ್ಟಿಗೆ ಏನಾರು ಆದ್ರೂ. ಅಯ್ಯೋ ಸುಮ್ಮನಿರಕ್ಕೆ, ನಿನ್ನ ತಂಗಿ ತಂಗಿ ಅನ್ಕೊಂಡು ಪರವಹಿಸ್ಕೊ ಮಾತಾಡಬೇಡ. ಏನು ಅವಳೆ ಸರಿ ಸಂಪಾದನೆ ಮಾಡೋಳೆ, ಯಾರು ಸಂಪಾದನೆ ಮಾಡಬಾರ್ದು ಮಾಡಾಳೆ. ಒಂದ್ಗಳು ಕೂತ್ಕೊಳ್ಳೋಕ್ಕಿಲ್ಲ, ಒಂದು ತಕ್ಕ ಹೋಗಂಗಿಲ್ಲ, ಒಂದು ತಕ್ಕ ಬರೋಕ್ಕಿಲ್ಲ, ಒಂದು ಹಬ್ಬ ಹುಣ್ಮೇಲೆ ಮನೆ ತಗ ಉಳ್ಕೊಳಕ್ಕಿಲ್ಲ. ಏನು ದುಡ್ಡು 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 ಅನ್ಕೊಂಡು ಆ ಮಟ್ಕು ನಿಂತ್ಕೊಂಡಾರೆ. ಒಂದು ತಕ್ಕ ಒಂದು ಜೀವನ ಅಂದಮೇಲೆ ಈಗ ನಾನು ಕೂಲಿ ಕೆಲಸನೇ ಮಾಡೋದಾಗ್ಲಿ ನಾನು ಒಯ್ಕಿಲ್ಬೇಕ ಎಲ್ಲುವೇ. ಯಾರು ಕರೆದ್ರು ಹೋಯ್ತೀನಿ. ಅವಳು ಎಲ್ಲರೂ ಹೋದಾಳೆ, ಒಬ್ಬಟ್ಟು ಮನೆ ತಕ್ಕ ಹೋದಾಳೆ, ಇಲ್ಲ ಒಂದು ಫಂಕ್ಷನ್ಗೆ ಹೋದಾಳೆ, ಎಲ್ಲಿಗೂ ಹೋಯ್ಕಿಲ್ಲ. ಎಷ್ಟೊತ್ತಿನಲ್ಲೂ ಅಂಗಡಿ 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 ಅನ್ಕೊ ಹೋಗ್ಬಿಟ್ರೆ ನಮ್ಮ ಮನೆ ಕಾರ್ಯಗಳು ಮಾಡಿದಾಗ ಬರೋದು ಬೇಡವಕ್ಕ ಹೇಳು? ಅಯ್ಯೋ ನಿಜ ಕನ್ಕಂಬ್ಲಿ, ನಿಜ. ಅದು ಏನೋ ಅವಳು ಜೈಮಾನ ಹಂಗೆ ಏನು ಈಗ ನಿನ್ ಕಂಡಂಗೆ ನಾವು ಹೊಸ ಹಿಂಸೆ ಮಾಡೋದು ಇರವನಳಿಗೆ ಹೋಗೋದ ಅಂತ ಹೋಯ್ತೀನಿ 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 ಅನ್ಕೊ ಹೋದ್ಲು. ಹೋಲಿ ಬಿಡು, ಹೋಗವ್ರು ಬಂಗವ್ರು ನೋಡ್ಲಿ ಬಿಡು, ಇನ್ನೇನು ಮಾಡಂಗಿದದು. ಅಯ್ಯೋ ಆದ್ರೂ ಒಂಥರಕ್ಕಂತ ಹಾಕು ನಿನ್ ತಂಗಿ. ಒಂದು ಹೊಟ್ಟೆಲಿ ಒಂಥರ ಊಟಕ್ಕಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ನಿನ್ನಷ್ಟೇ ಎದ್ ಮನ್ಸಿಲ್ಲ ಕನಕ. ನೀನು ಏನಾರು ಅನ್ಕೋ, ಹಿಂಗೆ ಅಂದ್ಲಲ್ಲ ತಂಗಿಗೆ ಅಂತ ಬೇಕಾದ್ರೆ ಬೋದ್ರು ಬೋದ್ಬಿಡು, ನಿನ್ನಂಗೆ ಎದ್ ಮನ್ಸಿಲ್ಲ. ಅಯ್ಯೋ ಏನು ಮಾಡಿಯವ, ಏನು ಮಾಡಿಯೇ? ಒಬ್ರು ಹೊಟ್ಟೆಲಿ ಒಂದೇ ಥರ ಊಟ ಮಕ್ಳುಗಳು ಮಾಡಿ ಬಂಗವ. ನಾನು ಹೇಳಿಲ್ವ, ಎಷ್ಟು ಸತಿ ಹೇಳ್ದೆ. ಹಂಗೂ ನನ್ನ ಕೋಪನೇ ಎತ್ಬಿಡ್ತು ನನಗೆ ನಿಜವಾಗ್ಲೂ. ಇಷ್ಟೊಂದು ಹಿಂಸೆ ಮಾಡಿದ್ರು ಹಿಂಗೆ ಹೋಯ್ತೀನಿ ಹೋಯ್ತೀನಿ ಅನ್ಕೊ ಹೊಂಟೆ ಬಿಟ್ಲಲ್ಲ ಅಂದ್ಬಿಟ್ಟು ಬೇಜಾರಾಯ್ತು ನನಗೆ. ನಾನು ಅದಕ್ಕೆ ಅವಳನ್ನ ಎಲ್ಲೂ ಹಿಂಸೆ ಮಾಡೋಕ್ಕಿಲ್ಲ ನಾನು. ಹೋಲಿ, ಈಗ ನಮ್ಮ ಅಕ್ಕವರೆಲ್ಲ ಹೇಳ್ತಾವ್ರೆ ತಡು ಇರೋದ ಅಂತ ಅನ್ಕೊಂಡಿದ್ದಾಳೆ. ಹೋಯ್ತೀನಿ ಹೋಯ್ತೀನಿ ಅಂತ ನಿಂತ್ಕೊತಾಳೆ. ಅದಕ್ಕೆ ಹೋಲಿ ಅಂದ್ಬಿಟ್ಟು ಸುಮ್ಮನೆ ಆದೆ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.